ಅಂಬು ತಿಂಗಳಿಗೆ ಆರಂಬು ಬೋದ, ಎರಡಂಬು ತಿಂಗಳಿಗೆ ಗರ್ಭನಾಗೋದ, ಮೂರಂಬು ತಿಂಗಳಿಗೆ ಬಕ್ಕಿ ಕಾಡೋದ, ಇನ್ನ ಒಲೆ ಬೂದಿ ವಿಭೂತಿ ಸಾಕಿನ್ಯಾವದ ಸೋ. ನಾಲ್ಕಂಬು ತಿಂಗಳಿಗೆ ನಾಲ್ಕೈಸೋದ, ಐದಂಬು ತಿಂಗಳಿಗೆ ಐಕನಾಗೋದ, ಆರಂಬು ತಿಂಗಳಿಗೆ ತೋರಿಗೆ ಬರೋದ, ಇನ್ನ ಏಳ ತಿಂಗಳಿಗೆ ಅವರ ಬಕ್ಕುಟ ಮಾಡೋದ ಸೋ. ಬಕ್ಕಿಯ ಊಟಕ ಮಾಡ್ಯಾರೇನೇನ ಕೊಡಬರಗ ಗಾರಿಗ ಕರೆದ ಮುರುಗನ, ಶುಂಠಿಯ ಲಕ್ಕಿ ಹಾಕಿ ದುಡಿಬಾನ, ಇನ್ನ ಮಾಡತಾರೇನವರ ಬಕ್ಕುಟ ಸಾಮಾನ ಸೋ. ಡಗಳಿಯ ಪಲ್ಲೆ ತೋಟದಾಗ ಹಾಕಿ, ರಾಜಗಿರಿ ಪಲ್ಲೆ ಹಿತ್ತಲಾಗ ಹಾಕಿ, ಕುಸುಬಿಯ ಪಲ್ಲೆ ಬಸನ್ ತಿನ್ನಕಿ, ಇಷ್ಟು ಎಲ್ಲ ಮಾಡಿರವರಿಗೆಲ್ಲ ಬ್ಯಾಸರಕಿ ಸೋ. ಹಿಲಿಯ ಕಾಯಿ ಗಡಿಗ್ಯಾಗ ಹಾಕಿ, ಹಾಗಲಕಾಯಿ ಉಂಡಾಳಿ ನಕ್ಕಿ, ಬಾಚಿಯ ಕಾಯಿಗೆ ಖಾರ ಉಪ್ಪಚ್ಚಿ, ನೀವು ಕರಿಬೇವ ಮರತೇರಿ ಹಾದ್ಯಾಗ ಜಾಕಿ ಸೋ. ನೀವು ಕರಿಬೇವ ಮರತೇರಿ ಹಾದ್ಯಾಗ ಜಾಕಿ ಸೋ. ಬದನೆಯ ಕಾಯಿ ನಡವಿ ಕೊರಕೊರದ, ಬೆಂಡಿಯ ಕಾಯಿ ಮಾಡಬೇಕುರದ, ಅರಶಿನ ಖಾರ ಹಚ್ಚಾರೆ ನರದ, ಕಡಲಿ ಬುರುಬುರಿ ಮಾಡ್ಯಾರವರ ಎಣ್ಯಾಗ ಕರದ ಸೋ. ಕಡಲಿ ಬುರುಬುರಿ ಮಾಡ್ಯಾರವರ ಎಣ್ಯಾಗ ಕರದ ಸೋ. ಪುಂಡಿಯ ಪಲ್ಲೆ ಎಲ್ಲ ಕಚ್ಚಿಂದ, ಸಬ್ಬಸಿಗೆ ಪಲ್ಲೆ ನಾರದ ಮಕರಂದ, ಕಡಲಿಯ ಪಲ್ಲೆ ಮೋಜಿಗೆ ಮಾಡೋದ, ಇನ್ನ ಮತ್ತಿ ಪಲ್ಯದ ಮ್ಯಾಲ ಮನಸ್ಸ ಹೆಂಗಸ್ರದ ಸೋ. ನಿನ್ನ ಮೆತ್ತಿ ಪಲ್ಯದ ಮ್ಯಾಲ ಮನಸ್ಸ ಹೆಂಗಸ್ರದ ಸೋ. ಉಪ್ಪಿನಕಾಯಿ ದಿನ ಸೆವೆದ, ಮಾವಿನಕಾಯಿ ತಂದಾರೆ ನರದ, ಲಿಂಬಿಯ ಕಾಯಿ ಕಳಿಗರ ಬಣದಿಂದ, ಇನ್ನ ಚಟ್ಟ ಕುಟ್ಯಾರವರ ನೆಲ್ಲಿಕಾಯದ ಸೋ. ಇನ್ನ ಚಟ್ಟ ಕುಟ್ಯಾರವರ ನೆಲ್ಲಿಕಾಯದ ಸೋ. ಬಸಂತಿ ತಿನ್ನೋದ ಹುಳ್ಳುಳಗ ಬಾಣ, ಉಪ್ಪಾಕಿ ಕುಟ್ಯಾರ ಹುಣಸಿ ಬರ್ಪೂರ, ತಿನ್ನುವ ಅಣತಾರ ದಿನ ಜರ ಜರ, ಇನ್ನ ಹನ್ನಂಪರ ನಮಗ್ಯಾರ ತಂದ ಕೂಡವರ ಸೋ.
ಇನ್ನ ನಂಪಲ ನಮಗ್ಯಾರ ತಂದ ಕೂಡವರ ಸೋ. ಸಂತಿ ಹೋಗಿದಾರಂತ ಶಂಕಸೂರ ಬಾಜಾರ, ಹಣ್ಣಂಪಲ ತಂದಾರ ನಾನಾ ತರತರ, ಪೇರೇದ ಕಾಯಿ ಮತ್ತೊಂದೈದಾರ, ಪೇರೇದ ಕಾಯಿ ಮತ್ತೊಂದೈದಾರ, ಇಷ್ಟು ಎಲ್ಲ ತಗೊಂಡವರ ಆದರ ತಯ್ಯಾರ ಸೋ. ಇಷ್ಟು ಎಲ್ಲ ತಗೊಂಡವರ ಆದರ ತಯ್ಯಾರ ಸೋ. ಸಿದಿಗೇರಿ ಸೀತಾಪಳಿ ಕಾಯಿ ನಾಜೂಕ, ರಾಮದುರ್ಗ ರಾಂಪಾಳ ಹಣ್ಣ ಮರನಲಕ, ಹಲಸಿನ ಕಾಯಿ ವಾಸ ನೋಡೋದಕ, ಇನ್ನ ಬಾಳಿಕಾಯಿ ಕಲ್ ಸಕ್ರಿ ಬಾಳ ತಿನ್ನೋದಕ ಸೋ. ನಿನ್ನ ಬಾಳಿಕಾಯಿ ಕಲ್ ಸಕ್ರಿ ಬಾಳ ತಿನ್ನೋದಕ ಸೋ. ರಾಮದುರ್ಗ ರಾಂಪಾಳ ಕಾಯಿ ಮರಳಲ್ಕ, ಕವಳಿಯ ಕಂಟಿ ಕವಳಿಯ ಹಣ್ಣ, ಬೇಡ್ಯಾಳ ದ್ರಾಕ್ಷಿ ಗೊಂಚಲದ ಡಾಳಂಬರಿ ಹಣ್ಣ ಸೋ. ಬೇಡ್ಯಾಳ ದ್ರಾಕ್ಷಿ ಗೊಂಚಲದ ಡಾಳಂಬರಿ ಹಣ್ಣ ಸೋ. ಸಂತಿಗೆ ಹೋಗಿ ಗೋಧಿ ತಂದಾರು ಅಣ್ಣ ಬಸದರವರು, ಅಂಬೆ ಮೂರೇದ ಸಜ್ಜಕದೋಳಿಗೆ ಮಾಡ್ಯಾರೇನು ಚಂದ. ಸಂತಿಗೆ ಹೋಗಿ ಗೋಧಿ ತಂದಾರು ಅಣ್ಣ ಬಸದರವರು, ಅಂಬೆ ಮೂರೇದ ಸಜ್ಜಕದೋಳಿಗೆ ಮಾಡ್ಯಾರೇನು ಚಂದ. ತಮ್ಮ ಬಂಧು ಬಳಗದ ಮನೆಗೆ ಕೊಟ್ಟಾರೊಂದೊಂದ ಸೋ. ತಮ್ಮ ಬಂಧು ಬಳಗದ ಮನೆಗೆ ಕೊಟ್ಟಾರೊಂದೊಂದ ಸೋ. ಬಸಂತಿ ಬಾಲಿಗೆ ಒಪ್ಪೋದೇನೇನ, ಬಳಿಯ ಕಾಲುಂಗರ ಚಂದ ಕಾಣೋದ, ಇವತಿ ಕುಂಕುಮ ಹಣಿಗಿ ಧರಿಸೋದ, ಹಸರ ಅಂಜೂರಿ ಸೀರಿ ಕುಬಸ ಜರತಾರ ಸೋ. ಹಸರ ಅಂಜೂರಿ ಸೀರಿ ಕುಬಸ ಜರತಾರ ಸೋ. ತಾಯಿ ಹೊಟ್ಯಾಗಿರುವನು 9 ತಿಂಗಳ, ಎತ್ತ ನೋಡಿದರೆ ಕತ್ತಲಿ ಕಾಳ, ಜೀವದ ಆಯಾಸ ಆಗ್ತೈತ್ರಿ ಬಾಳ. ಸಂಬ ಮಾರಕ್ಕರ ನಮಗ ಬಂದರ ನಿರ್ಮಲ ಸೋ. ಹಿಂಗ ಅನ್ನೋದು ಸಂಬ ನಿತ್ತ ಕೇಳಿದ, ಮನಸ್ಸಿಗೆ ಹತ್ತಿ ಕದ ಕದ ನಕ್ಕ, ಕರ್ಮದ ಕೈ ನೀವು ಹಿಡಿಬೇಡರಂದ, ನೀವು ಅನ್ನ ವಸ್ತ್ರದಾನ ಮಾಡುತ್ತ ನಡೆದಂದ ಸೋ. ನೀವು ಅನ್ನ ವಸ್ತ್ರದಾನ ಮಾಡುತ್ತ ನಡೆದಂದ ಸೋ. ಓಣಿಗಳ ಹೋಗತ ಕೋಣಿಯರ ಬರತ, ವಾರಿಗೆ ಗೆಳತಿಯರ ನಿತಕೊಂಡ ನಗತ, ಇನ್ನ ಮುತ್ತಿನಂತ ಬಸವನ ಮುಂದ ತೂಗುತ್ತ ಸೋ.